ನಮಸ್ತೆ. ಚಿಂತೆ ಬಿಡಿ Chill ಮಾಡಿ ಪುಸ್ತಕನ ನಾವು ಲಾಸ್ಟ್ ಅಂದ್ರೆ ನಿನ್ನೆಗೆ ಕಂಪ್ಲೀಟ್ ಮಾಡಿದೀವಿ. ನಾವು ಓದೋದನ್ನ ಕಂಪ್ಲೀಟ್ ಮಾಡಿದೀವಿ, ಆದ್ರೆ ಬುಕ್ಕಲ್ಲಿರುವಂತಹ ಚಾಪ್ಟರ್ಸ್ ಕಂಪ್ಲೀಟ್ ಆಗಿಲ್ಲ. ಸೊ ಹಾಗಿದ್ರೆ ಈ ಒಂದು ಬುಕ್ಕಿಂದ ಏನೇನೆಲ್ಲ ನಾವು ಕಲ್ತ್ವಿ ಅಂತ ಸುಮ್ಮನೆ ಒಂದು ರಿವ್ಯೂ ನೋಡೋದಾದ್ರೆ, ತುಂಬಾ ಜನರ ಕಮೆಂಟ್ ಅಲ್ಲೇ ನಮಗೆ ಗೊತ್ತಾಗ್ತಾ ಇಲ್ಲ ಎಷ್ಟೆಲ್ಲ ನಾವು ತಿಳ್ಕೊಂಡಿದ್ದೀವಿ ಅಂತ. ಪ್ರಾರ್ಥನೆ ಅಂದ್ರೆ ಪ್ರಾರ್ಥನೆಗೂ ಎಷ್ಟು ಪವರ್ ಇದೆ, ಒಂದು ಸಂಪೂರ್ಣವಾಗಿ ಶರಣಾಗತಿಯಾಗಿ ಪ್ರಾರ್ಥನೆ ಮಾಡೋದ್ರಲ್ಲಿ ಅನ್ನೋದನ್ನ ತಿಳ್ಕೊಂಡ್ವಿ. ಇನ್ನ ಯಂಗ್ಸ್ಟರ್ಸ್ಗಳು ಲವ್ ಬ್ರೇಕಪ್ ಆದ ಮೇಲೆ ಯಾವ ರೀತಿ ಜೀವನ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡ್ವಿ. ಇನ್ನೊಬ್ಬರನ್ನ ಕಂಪೇರ್ ಮಾಡ್ಕೊಂಡು ನಮ್ಮದನ್ನ ನಾವು ಕುಗ್ಸೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ, ಚಿಂತೆ ಮಾಡೋದನ್ನ ಬಿಟ್ಟು ಚಿಲ್ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡ್ವಿ. ಹಾಗೆ ಮಕ್ಕಳನ್ನ ಕಂಪೇರ್ ಮಾಡೋದ್ರ ಬದಲು ಆ ಮಕ್ಕಳಲ್ಲಿರುವಂತಹ ಒಳ್ಳೆ ಗುಣಗಳು, ಟ್ಯಾಲೆಂಟ್ನ ಹುಡುಕೋದು ಹೇಗೆ, ಸುಮ್ಮನೆ ಬೇರೆಯವ್ರ ಮಕ್ಕಳ ಬಗ್ಗೆ ಚಿಂತೆ ಮಾಡೋದನ್ನ ಬಿಟ್ಟು ಚಿಲ್ ಮಾಡೋದು ಹೇಗೆ ಅನ್ನೋದನ್ನ ತಿಳ್ಕೊಂಡ್ವಿ. ಹಾಗೆ ಒಂದೊಂದು ಚಾಪ್ಟರಲ್ಲೂ ಸಾಕಷ್ಟು ಕಲಿಕೆ ಅಂತೂ ಇತ್ತು, ಹೌದಲ್ವ? ನೀವು ಒಪ್ಕೋತೀರಾ ಅಲ್ವಾ? ಖಂಡಿತ ನನಗಂತೂ ದಿನದಿಂದ ದಿನಕ್ಕೆ ಬುಕ್ಗಳನ್ನ ಓದ್ತಾ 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 ಎಂಥ ಸವಾಲು ಬರಲಿ ಅದನ್ನ ಖಂಡಿತ ಎದುರಿಸ್ಬೋದು ಅನ್ನೋಷ್ಟು ಧೈರ್ಯ ನನ್ನೊಳಗಡೆ ಇನ್ಬಿಲ್ಟ್ ಏನೋ ಕ್ರಿಯೇಟ್ ಆಗ್ತಾ ಇದೆ ಇತ್ತು, ಈಗ ಜಾಸ್ತಿ ಆಗ್ತಾ ಇದೆ. ಜೊತೆಗೆ what ever ಏನಾದ್ರೂ ಆಗ್ಲಿ ಡೆಫಿನೆಟ್ಲಿ ಲೈಫ್ನ ಚಿಲ್ ಮಾಡ್ಬೇಕು ಅನ್ನೋ ಒಂದು ಥಾಟ್ ತುಂಬಾ ಸ್ಟ್ರಾಂಗ್ ಆಗಿ ಕ್ರಿಯೇಟ್ ಆಗಿದೆ. ಚಿಂತೆ ಯಾರಿಗಿಲ್ಲ ಹೇಳಿ? ಚಿಂತೆ ಮಾಡ್ತಾ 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 ಚಿತೆಗೆ ಹೋಗೋರು ಜಾಸ್ತಿ. ಆದ್ರೆ ಚಿತೆಯಲ್ಲೂ ಕೂಡ, I mean ಚಿತೆಗೆ ಹೋಗೋ ಸಮಯದಲ್ಲೂ ಕೂಡ ಚಿಂತೆ ಇರಬಾರ್ದು. ಜೀವನದಲ್ಲಿ ಬರೋ ಸವಾಲುಗಳನ್ನ ಚಿಂತೆ ಅಂತ ಅನ್ಕೊಳ್ಳೋದ್ರ ಬದಲು ಆ ಚಿಂತೆಯಲ್ಲೇ ಚಿಲ್ ಮಾಡೋದನ್ನ ಕಲಿಬೇಕು ಅನ್ನೋದನ್ನ ತುಂಬಾ ಬ್ಯೂಟಿಫುಲ್ ಆಗಿ ತುಂಬಾ ಅರ್ಥ ಆಗೋ ತರ ಹೇಳಿದ್ದಾರೆ. ಹಾಗೆ ನಮ್ಮ ಕನ್ನಡದ ಲೇಖಕಿ ಅಂತ ಹೇಳೋಕೆ ಬಹಳ ಹೆಮ್ಮೆ ಆಗುತ್ತೆ. ಚಿಂತೆ ಬಿಡಿ Chill ಮಾಡಿ ಪುಸ್ತಕದ ಲೇಖಕಿ ಶ್ವೇತಾ ಭಿಡೆ ಅವರು ನಮಗೋಸ್ಕರ ಒಂದು ವಿಡಿಯೋನ ಕಳಿಸಿದ್ದಾರೆ. ಹಾಗೆ ಅವರು ತುಂಬಾನೇ ಖುಷಿ ಪಟ್ರು. ನನಗೆ ವಾಟ್ಸಪ್ಪಲ್ಲಿ ಅವರು ಮೆಸೇಜ್ ಹಾಕಿದ್ರು, ತುಂಬ ಚೆನ್ನಾಗಿ ಬರ್ತಾ ಇದೆ ನಿಮ್ಮ ಕಾರ್ಯಕ್ರಮ ಅಂತ ಹೇಳಿ. ಪ್ರತಿಯೊಂದು ಎಪಿಸೋಡ್ಗಳನ್ನ ನೋಡಿ, ಕಮೆಂಟ್ಸ್ನ ನೋಡಿ, ಒಂದು ಸ್ಮೈಲ್ ಆಗಿ ಯಾವಾಗಲೂ ಕಳಿಸ್ತಾ ಇದ್ರು ನನಗೆ ವಾಟ್ಸಪ್ಪಲ್ಲಿ. ಈಗ ಅವರು ಆ ಕಮೆಂಟ್ಸ್ನ ನೋಡಿ ಅವರ ಒಂದು ಮನಸ್ಸಿನ ಭಾವನೆಗಳನ್ನ ನಮ್ಮೊಂದಿಗೆ ಒಂದು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಬನ್ನಿ ಅವ್ರು ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಬರೋಣ.
ಎಲ್ಲರಿಗೂ ನಮಸ್ಕಾರ. ನಾನು ಚಿಂತೆ ಬಿಡಿ ಚಿಲ್ ಮಾಡಿ ಪುಸ್ತಕದ ಲೇಖಕಿ ಶ್ವೇತಾ ಭಿಡೆ. ನಾನು EMO GYM ನಲ್ಲಿ ತಾರಾ ಅವರು ಈ ಪುಸ್ತಕ ಪರಿಚಯದ ವಿಡಿಯೋಗಳನ್ನ ಮಾಡಿದ್ದನ್ನ ಎಲ್ಲ ನೋಡುವ. ಆ ಎಲ್ಲಾ ವಿಡಿಯೋಗಳ ಕೆಳಗಿರುವಂತಹ ಕಾಮೆಂಟ್ಸ್ಗಳನ್ನ ಕೂಡ ನೋಡಿದೆ. ಇದರಲ್ಲಿ ಎರಡು ಖುಷಿಯ ವಿಚಾರ ಇದೆ. ಮೊದಲನೇದು, ಹೊಸ ಲೇಖಕಿಯಾದ ನನ್ನ ಪುಸ್ತಕವನ್ನ ತೆಗೆದುಕೊಂಡು ಅವರು ಪರಿಚಯ ಮಾಡಿಸಿದ್ದು ಮತ್ತೆ ಪರಿಚಯ ಮಾಡಿಸಿದ ರೀತಿ, ಅಂದ್ರೆ ಅದನ್ನ ಅವರು ಪರಿಚಯ ಮಾಡಬೇಕಾದ್ರೆ ಹೇಳಿರುವಂತಹ ತಮ್ಮ ಪಾಸಿಟಿವ್ ಅನುಭವಗಳಾಗಿರಬಹುದು, ಮಾತುಗಳಾಗಿರಬಹುದು ಅದು. ಎರಡನೇದಾಗಿ ಅದರ ಕೆಳಗಿರುವಂತಹ ಎಲ್ಲಾ ಕಾಮೆಂಟ್ಸ್, ಇದನ್ನ ನೋಡಿ ನನಗೆ ನಿಜವಾಗ್ಲೂ ತುಂಬಾ ಸಂತೋಷ ಆಯ್ತು. ಇನ್ನು ವಿಡಿಯೋ ನೋಡೋರ್ಗಾಗಿ ನನ್ನದೊಂದು ಚಿಕ್ಕ ಸಂದೇಶ ಇದೆ. ವಿಡಿಯೋ ನೋಡೋದ್ರ ಜೊತೆ ಜೊತೆಗೆ ನೀವು ಪುಸ್ತಕವನ್ನ ಓದುವಂತಹ ಹವ್ಯಾಸ ಕೂಡ ಬೆಳೆಸ್ಕೊಳ್ಳಿ. ಯಾಕಂದ್ರೆ ಇದು ನಿಮ್ಗೆ ಇನ್ನೂ ಹೆಚ್ಚಿನ ಪಾಸಿಟಿವಿಟಿಯನ್ನ ತುಂಬಿಸುತ್ತೆ. ಅದರ ಜೊತೆಗೆ ಇದೊಂದು ಹೊಸ ಲೋಕಕ್ಕೆ ನಿಮ್ಮನ್ನ ಕರೆದುಕೊಂಡು ಹೋಗುತ್ತೆ. ಶ್ರೀಮತಿ ತಾರಾ ಅವರೇ, ನಿಮ್ಗೆ ನಿಮ್ಮ ಮುಂಬರುವಂತಹ ಎಲ್ಲಾ ತರಗತಿಗಳಿಗಾಗಿರಬಹುದು ಅಥವಾ ಪ್ರಾಜೆಕ್ಟ್ಗಳಿಗಾಗಿರಬಹುದು, ವಿಡಿಯೋಗಳಿಗೆ ಆಗಿರಬಹುದು, ಆಲ್ the best. ಇದರ ಜೊತೆಗೆ ವೀಕ್ಷಕರೇ, ಇನ್ನೂ ಹೆಚ್ಚಿನ ಪಾಸಿಟಿವಿಟಿ ನಿಮ್ಮ ಜೀವನದಲ್ಲೂ ಇರಲಿ. ಹಾಗೆ ನೀವು ಕೂಡ ಚಿಂತೆ ಬಿಡಿ, ಚಿಲ್ ಮಾಡಿ. Thank you.
ನೋಡಿದ್ವಿ ಅಥವಾ? Thank you so much madam. And ನೀವು ಹೇಳಿದ್ರಿ ಇದು ಮೊದಲ ಪುಸ್ತಕ ಅಂತ ಹೇಳಿ. ಈ ಥರ ಇನ್ನೂ ಹಲವಾರು ಪುಸ್ತಕಗಳು ನಮ್ಮ ಕನ್ನಡದಲ್ಲಿ ಬರಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ನಿಮಗೆ ವಿಶ್ ಮಾಡ್ತೀವಿ. ಇನ್ನೂ ಹೆಚ್ಚು ಹೆಚ್ಚು ಪುಸ್ತಕಗಳು ನಮ್ಮ ಕರ್ನಾಟಕದಲ್ಲಿ ಕನ್ನಡದ ಭಾಷೆಯಲ್ಲಿ ಬರಬೇಕು. ಹಾಗೆ ಸಾವಣ್ಣ ಪಬ್ಲಿಕೇಶನ್ ಅವ್ರಿಗೂ ಕೂಡ ತುಂಬಾನೇ ಧನ್ಯವಾದಗಳು. Because self help development ಬುಕ್ಗಳಿಗೆ ನೀವು ತುಂಬಾನೇ ಫಸ್ಟ್ ಪ್ರಯಾರಿಟಿ ಕೊಡ್ತಾ ಇರೋದಕ್ಕೆ ನಿಮಗೂ ಕೂಡ ತುಂಬಾನೇ thank you. ಹಾಗೆ ಈ ಒಂದು ಬುಕ್ಕಲ್ಲಿ ಇನ್ನೂ ಬಹಳಷ್ಟು ಚಾಪ್ಟರ್ಗಳಿವೆ. ಪ್ರತಿಯೊಂದು ಚಾಪ್ಟರ್ ಕೂಡ ಇನ್ನಷ್ಟು ನಮಗೆ ಕಲಿಸತ್ತೆ. ನಾನು ಸರಿ ಇರುವುದಿಲ್ಲ, ಆಮೇಲೆ ಏನು ಹೀಗೆ ಹೇರುವ ಅಭ್ಯಾಸನೂ ಇರಲಿ, ನಿಮ್ಮ ಚಿಂತೆಗೆ ಕಾರಣ ದುಡ್ಡೆ, ಇದೆಲ್ಲ ತುಂಬಾ ಇದೆ, ತುಂಬಾನೇ ಚೆನ್ನಾಗಿದೆ. ನಾನು ಎಲ್ರಿಗೂ ಹೇಳೋದೇನಂದ್ರೆ, ಮುಂಚೆಯಿಂದನೂ ಹೇಳ್ಕೊಂಡು ಬರ್ತಾ ಇದ್ದೀನಿ, ನಮ್ಮ ಮನೇಲಿ ಯಾವುದೇ ಶೋ ಪೀಸಸ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಮನೆಯಲ್ಲಿ ಬುಕ್ಗಳು ತುಂಬಿರಲಿ. ಮನೆಗೆ ಯಾರಾದ್ರೂ ಬಂದಾಗ ಪುಸ್ತಕಗಳನ್ನ ಓದೋ ಅಭ್ಯಾಸಗಳನ್ನ ನಾವು ಅವ್ರಿಗೆ ಮಾಡ್ಸೋಣ. ಹಾಗೆ ಪುಸ್ತಕಗಳನ್ನ ಉಡುಗೊರೆಯಾಗಿ ಕೊಡೋಣ. ಮನೆಯಲ್ಲಿ ಒಂದು ಲೈಬ್ರರಿಯನ್ನ ಇಡೋಣ. ಪುಸ್ತಕಗಳನ್ನ ಜರ್ನಿ ಮಾಡಬೇಕಾದ್ರೆ ಮೊಬೈಲಲ್ಲಿ ಏನೋ ನೋಡೋದ್ರ ಬದಲು ಬುಕ್ಗಳನ್ನ ಓದೋಣ. ನಾನು ಈ ಎಪಿಸೋಡ್ ಮಾಡ್ತಾ ಇರೋ ಉದ್ದೇಶ, ಯಾರಿಗೆ ಓದೋಕ್ಕೆ ಬರೋದಿಲ್ಲ ಅಟ್ಲೀಸ್ಟ್ ಅವರು ಕೇಳಿಸ್ಕೊಳ್ಳೋದಕ್ಕೆ, ಬುಕ್ಕಿನ ಅಭ್ಯಾಸನ ರೂಢಿ ಮಾಡೋದಕ್ಕೆ, ನಮ್ಮ ಕನ್ನಡದ ಪುಸ್ತಕಗಳನ್ನ ಪರಿಚಯ ಮಾಡೋದಕ್ಕೆ. ಹಾಗೆ ಕಲಿಕೆ, ನಾವು ಬೈಕ್ ಓಡಿಸ್ಬೇಕಾದ್ರೆಲ್ಲ ಬುಕ್ ಓದೋಕ್ಕಾಗಲ್ಲ, ಸೊ ಅಟ್ಲೀಸ್ಟ್ ಕೇಳಿಸ್ಕೊಂಡಾದ್ರೂ ಅದನ್ನ ಅಪ್ಲೈ ಮಾಡ್ಕೊಳ್ಳೋದಕ್ಕೆ. ನಾನಿಲ್ಲಿ ಹೇಗಿದೆ ಹಾಗೆ ಹೇಳ್ಬೋದಿತ್ತು. ಶ್ವೇತಾ ಭಿಡೆ ಒಂದು ಮಾತು ಹೇಳಿದ್ರು, ನಿಮ್ಮ ಅನುಭವಗಳನ್ನ ಹಾಕಿ ಹೇಳ್ತಾ ಇದ್ದೀರಾ ಅಂತ. ಇದುವರೆಗೂ ಯಾರೆಲ್ಲ ಲೇಖಕರು ನಮಗೆ ವಿಡಿಯೋ ಕಳಿಸಿದ್ದಾರೆ, ಪ್ರತಿಯೊಬ್ಬರು ಕೂಡ ಅದನ್ನೇ ಹೇಳಿದ್ದು. ಇದನ್ನ ಹಾಗೆ ಅರ್ಥ ಮಾಡಿಸೋದಕ್ಕಿಂತ ನನ್ನ ಜೀವನನ ಹೇಳಿ ಅರ್ಥ ಮಾಡಿಸ್ತಾ ಇರೋದ್ರಿಂದ ಇನ್ನೂ ಚೆನ್ನಾಗಿ ಅರ್ಥ ಆಗ್ತಾ ಇದೆ ಅಂತ. ನನ್ನ ಈ ಒಂದು ಪುಸ್ತಕಗಳಿಂದ ಪರಿವರ್ತನೆ ಎಪಿಸೋಡ್ ಎಲ್ಲ ಉದ್ದೇಶನೇ ಅದು. ನನ್ನ ಜೀವನದಲ್ಲಿ ನಾನು ಯಾವ್ಯಾವ ಸವಾಲುಗಳನ್ನ ಯಾವ ರೀತಿ ಎದುರಿಸಿದ್ದೀನಿ, ಇನ್ನು ನಾನು ಎಷ್ಟು ತಪ್ಪುಗಳನ್ನ ಮಾಡ್ತಾ ಇದ್ದೀನಿ, ಇನ್ನು ನಾನೆಷ್ಟು ತಿದ್ಕೋಬೇಕಾಗಿದೆ, ನನ್ನ ಲೈಫು, ನನ್ನ ಕುಟುಂಬ, ನನ್ನ ಸುತ್ತ ಇರೋರು ಎಲ್ಲನೂ ನೋಡ್ತಾ ನೋಡ್ತಾನೆ ಅದೇ ಸತ್ಯ ಘಟನೆಗಳನ್ನ ನಿಮ್ಮ ಮುಂದೆಗೆ ಈ ಒಂದು ಚಾಪ್ಟರ್ಗಳ ಮೂಲಕ ಮಾತಾಡ್ತಾ ಹೋಗ್ತಾ ಇದ್ದೀನಿ. ಅದೇ ಥರ ನೀವೆಲ್ಲರೂ ಕೂಡ ನಿಮ್ಮ ಜೀವನನ ಈ ಒಂದು ಚಾಪ್ಟರ್ಗೆ ಹಾಕ್ಕೊಂಡು ನೀವು ಕೂಡ ನನ್ನ ಜೊತೆ ಕಮೆಂಟ್ಸ್ ಮಾಡ್ತಾ ಬರ್ತಿದ್ದೀರಾ. ನಾನು ಇಲ್ಲಿ ಹಿಂಗಿದ್ದೆ, ನಾನಲ್ಲಿ ಹಂಗಿದ್ದೆ, ನಾನು ಈ ತಪ್ಪು ಮಾಡಿದೆ, ನನಗಿವಾಗ ಗೊತ್ತಾಯ್ತು, ನಾನು ತುಂಬ ತಿದ್ಕೊಂಡಿದ್ದೀನಿ, ಅವಾಗವಾಗ ನಾನು ಮರ್ತೋಗ್ತೀನಿ, ನಿಮ್ಮ ಎಪಿಸೋಡಿಂದ ಮತ್ತೆ ನೆನಪಾಗ್ತಿದೆ ನಾನು ಈ ರೀತಿ ಇರಬೇಕು ಅಂತ. ಈ ರೀತಿ ನೀವು ಕೂಡ ನಿಮ್ಮ ಜೀವನನ ನಮ್ಮ ಜೊತೆ ವ್ಯಕ್ತಪಡಿಸ್ತಾ ಇದ್ದೀರಾ. ನಾನು ನನ್ನ ಲೈಫ್ನ, ನನ್ನ ಸುತ್ತ ಇರೋದನ್ನ ನಿಮ್ಮ ಜೊತೆ ವ್ಯಕ್ತಪಡಿಸ್ತಾ ಇದ್ದೀನಿ. ಮೇ ಬಿ ಪುಸ್ತಕಗಳಿಂದ ಪರಿವರ್ತನೆ ಅನ್ನೋದು ಎಲ್ಲರ ಜೀವನದಲ್ಲೂ ಪರಿವರ್ತನೆನ ತರಲಿ. ಆ್ಯಂಡ್ ಇನ್ನೇನು ಹೊಸ ವರ್ಷ ಬರ್ತಾ ಇದೆ, ಸೊ ಖಂಡಿತ ಚಿಂತೆ ಬಿಟ್ಟು ಚಿಲ್ ಮಾಡೋಣ. ಹೊಸ ವರ್ಷವನ್ನ ನಾವು ಹೊಸತನದಿಂದ ಜೀವಿಸೋಕ್ಕೂ ಕೂಡ ಜ್ಞಾನದ ಅವಶ್ಯಕತೆ ತುಂಬಾ ಇದೆ ಅಂತ ಹೇಳ್ತಾ ಈ ಒಂದು ಬುಕ್ಗೆ thanks ಹೇಳ್ತಾ, ನಮ್ಮ ನಾಳಿನ ಪುಸ್ತಕ ಯಾವುದು, ಏನ್ ಹೇಳಕ್ ಹೋಗ್ತಾ ಇದೆ, 2024ರ ಕೊನೆಯ ಒಂದು ತಿಂಗಳಲ್ಲಿ ಬರ್ತಾ ಇರುವಂತಹ ಬುಕ್ಗಳು ಯಾವುದು, ಇನ್ನ ಎರಡು ಬುಕ್ಕನ್ನ ನಾವು ಇಂಟ್ರಡ್ಯೂಸ್ ಮಾಡ್ತಾ ಇದೀವಿ ಈ ತಿಂಗಳು, ಅದ್ಯಾವುದು ಅನ್ನೋದನ್ನ ನಾಳಿನ ಪುಸ್ತಕನ ನಾಳೆ ನಾನು ನಿಮ್ಗೆ ತಿಳಿಸ್ತೀನಿ. ಧನ್ಯವಾದಗಳು.